ನಮ್ಮ ವಿಷ್ಣು ಸರ್ ಸಮಾಧಿನ ನೆಲಸಮ ಮಾಡಿದ ಜಾಗದಲ್ಲಿ ಮಾಲ್ ಕಟ್ತಾರಂತೆ ಮಾಲು. ಈ ಕಚಡ ನನ್ನ ಮಕ್ಕಳು ದುಡ್ಡು ಮಾಡ್ಕೊಳ್ಳೋದಕ್ಕೆ ಈ ಪುಣ್ಯಾತ್ಮ ಮಲಗಿರೋ ಜಾಗನೇ ಬೇಕಾಗಿತ್ತು. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿನ ಒಡೆದಿದ್ದು ಯಾರು, ಯಾಕೆ, ಯಾವ ರೀಸನ್ಗೆ ಹೊಡೆದ್ರು ಅಂತ ಗೊತ್ತಾ? First of all, doctor Vishnuvardhan ಅವರ ಸಮಾಧಿನ ನೆಲಸಮ ಮಾಡುವಂತ ಪ್ಲಾನ್ ಅಲ್ಲಿ ಪಾಲಿಟಿಷಿಯನ್ಸ್ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಅದು ಯಾರ್ಯಾರು ಅಂತ ಗೊತ್ತಾ ರೀ? ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಬದುಕಿದ್ದಾಗೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತ ಮೇಲಾದ್ರೂ ನೆಮ್ಮದಿ ಕೊಡ್ರಿ ರೀ. ಥೂ, ನಿಮ್ ಬಾಳಿಗಿಷ್ಟು ಬೆಂಕಿ ಹಾಕಿ. ಯಾಕೆ ವಿಷ್ಣು ಸರ್ಗೆ ಬದುಕಿದ್ದಾಗ ಸ್ಮಾರಕ ಕಟ್ಟಿಸ್ಲಿಲ್ಲ ಅಂತ ಗೊತ್ತಾ? ಇದು ಇವತ್ತು ನಿನ್ನೆದಲ್ಲ ಕಣ್ರಿ, ಎರಡ್ ಸಾವಿರದ ನಾಲ್ಕರಿಂದ ಇರುವಂತ ಸಮಸ್ಯೆ. ಅದು ಏನು ಅಂತ ಗೊತ್ತಾಗ್ಬೇಕಂತಂದ್ರೆ ಡಿಟೇಲ್ಡ್ ಆಗಿ ಈ ಒಂದು ವಿಡಿಯೋನ ಓಡಿಸ್ದೆ ಕೊನೆ ತನಕ ನೋಡಿ. ವಿಷ್ಣುವರ್ಧನ್ ಅವರ ಸಮಾಧಿನ ರಾತ್ರೋ ರಾತ್ರಿ ಆ ರೀತಿ ನೆಲಸಮ ಮಾಡೋದಕ್ಕೆ ಕಾರಣ ಏನು ಅಂತ ಗೊತ್ತಾ? ಸಮಾಧಿನ ರಾತ್ರೋ ರಾತ್ರಿ ನೆಲಸಮ ಮಾಡಿದ್ ಯಾಕೆ ಅಂತ ಗೊತ್ತಾ? ಹಗಲೊತ್ತೇನಾದ್ರೂ ಮುಟ್ಟಿದಿದ್ರೆ ಒಬ್ಬೊಬ್ಬೊಂದು ತಲೆಗಳು ಉಳಿತಾ ಇರ್ಲಿಲ್ಲ. ಅದಕ್ಕೋಸ್ಕರ ರಾತ್ರೋ ರಾತ್ರಿ ಗುಳ್ಳೆ ನರಿಗಳ ತರ ನುಗ್ಗಿ ಈ ಕೆಲಸ ಮಾಡಿದ್ದಾರೆ ಕಚ್ಚಡ ನನ್ನ ಮಕ್ಕಳು. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡೋಕೆ ಬಂದಿರತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು, ಈಗ ಲಾಸ್ಟ್ ಟೂ ಡೇಸಿಂದ ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂಥ ನ್ಯೂಸ್. ಟ್ರೆಂಡಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡಿಗರಿಗೆ ಆಗಿರ್ತಕ್ಕಂಥ ಒಂದು ದೊಡ್ಡ ಅವಮಾನ ಅನ್ಬೋದು, ಒಂದು ಕಪ್ಪು ಚುಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಆಗಿರ್ತಕ್ಕಂಥ ಒಂದು ಅವಮಾನ. ಅದೇನಪ್ಪ ಅಂತಂದೇಳಿ ನಾನು ಬಾಯ್ಬಿಟ್ಟು ಹೇಳೋ ಟ್ವಿಸ್ಟ್ ಕೊಡೋವಂಥ ಅವಶ್ಯ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಅವರ ಒಂದು ಸಮಾಧಿ ಏನಿತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ, ಬೆಂಗಳೂರಲ್ಲಿ ಇದ್ದಂಥವ್ರಿಗೆ ಗೊತ್ತು, ಆಮೇಲೆ ಸಾಕಷ್ಟು ಜನ ಅವರ ಅಭಿಮಾನಿಗಳಿಗೆ ಗೊತ್ತು. ಅಭಿಮಾನ್ ಸ್ಟುಡಿಯೋ ಅಂತ ಇದೆ, ಕೆಂಗೇರಿಯಿಂದ ಉತ್ತರಳ್ಳಿಗೆ ಹೋಗುವಂಥ ಒಂದು ರೋಡಲ್ಲಿ. ತುಂಬ ಜನಕ್ಕೆ ಗೊತ್ತಿರಲ್ಲ ಆ ಲೊಕೇಶನ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಒಂದು ಜಾಗದಲ್ಲಿ, ಆ ಒಂದು ರೋಡಲ್ಲಿ ಅಭಿಮಾನ್ ಸ್ಟುಡಿಯೋ ಅಂತ ಇತ್ತು. ಆ ಸ್ಟುಡಿಯೋದಲ್ಲಿ ಒಂದು ಒಂದು ಹತ್ತು ಗುಂಟೆ ಜಾಗದಲ್ಲಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಒಂದು ಸಮಾಧಿ ಇತ್ತು. ಇದಕ್ಕೆ ಮುಂಚೆ ಯಾರೆಲ್ಲ ಭೇಟಿ ಮಾಡಿದರೆ ಅವ್ರಿಗೆ ಗೊತ್ತಿರುತ್ತೆ. ಭೇಟಿ ಮಾಡದೇ ಇರೋರಿಗೋಸ್ಕರ ನಾನು ಇಷ್ಟು ಡಿಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಈಗ ನಾನು ಎಷ್ಟೋ ಸಲ ಶೂಟಿಂಗ್ ಎಲ್ಲ ಹೋಗಿದ್ದೀನಿ ಅಲ್ಲಿ. ನಾನು ಸ್ಟ್ರಗ್ಲಿಂಗ್ ಮಾಡೋವಂಥ ಟೈಮಲ್ಲೆಲ್ಲ ಈ ಶೋಗಳಲ್ಲೆಲ್ಲ ಚಾನ್ಸ್ ಕೊಡಿ ಸರ್, ಚಾನ್ಸ್ ಕೊಡಿ ಸರ್ ಅಂತಂದೇಳಿ ನಾನು ಅದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಎಷ್ಟೋ ಸಲ ಹೋಗಿದ್ದು ಇದೆ. ಶೋಗಳು ಹೆಸರು ಹೇಳೋದು ಬೇಡ, ಆ ಟೈಮಲ್ಲಿ ಹೋಗಿದ್ದು ಇದೆ. ಆವಾಗೆಲ್ಲ ಹೋದಾಗೆಲ್ಲ ನಾನು ವಿಷ್ಣು ಸರ್ ಸಮಾಧಿ ಹತ್ರ ಹೋಗಿ ಆರಾಮ್ಸೆ ನಾನು ಅಡ್ಬಿದ್ದು ಕೈ ಮುಗಿದು ಬರ್ತಾ ಇದ್ದೆ. ಯಾಕೆ ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂತಂದರೆ, ಈಗ ನಾವು ಬೇರೆ ಬೇರೆ ಸಮಾಧಿಗಳಿಗೆಲ್ಲ ಹೋದಾಗ ಅಷ್ಟೊಂದು ಫ್ರೀಡಮ್ ಇರೋದಿಲ್ಲ, ಜನಜಂಗುಳಿ ಆಗಿರುತ್ತೆ. ಬಟ್ ಇಲ್ಲಿ ಹೆಂಗೆ ಅಂತಂದರೆ, ಅಲ್ಲಿ ಯಾವ ರೀತಿ ಅಂದರೆ ಇದ್ದಾಗಲೂ ಆ ಸಮಾಧಿ ಯಾವ ರೀತಿ ಮಾಡಿಟ್ಟಿದ್ರು ಅಂತಂದರೆ, ಒಂದು ಸರಿಯಾದಂಥ ಒಂದು ಮಂಟಪ ಇರಲಿಲ್ಲ. ಒಂದು ನಾರ್ಮಲ್ ಆಗಿರ್ತಕ್ಕಂಥ ಯಾರೋ ಒಬ್ಬ ಊರ ಅಧ್ಯಕ್ಷರು ಇದಾದಾಗ ಯಾವ ರೀತಿ ಕಟ್ತಾರೋ ಆ ರೀತಿ ಒಂದು ಮಂಟಪ ಇತ್ತು. ಆ ಮಂಟಪದ ಹಿಂದೆ ಬ್ಯಾಕ್ ಬ್ಯಾಕ್ಗ್ರೌಂಡಲ್ಲಿ ವಿಷ್ಣು ಸರ್ ಒಂದು ಸ್ಟ್ಯಾಚ್ಯೂ ಇರ್ತಾ ಇತ್ತು, ಅದ್ರ ಮುಂದೆ ಅವರ ಒಂದು ಸಮಾಧಿ ಇರ್ತಾ ಇತ್ತು, ಒಂದು ದೀಪ ಇರ್ತಾ ಇತ್ತು. ಇದಿಷ್ಟು ನಾನು ನೋಡಿದ್ದು. ಅದರ ಫೋಟೋ ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ಸೊ ಇದಿಷ್ಟು ಇದ್ದಂಥದ್ದು. ತುಂಬ ಜನ ಕಲಾವಿದರು ಅಭಿಮಾನ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಅಂತ ಬಂದರೆ ಮೊದಲು ಹೋಗಿ ಅಲ್ಲಿ ಭೇಟಿ ಮಾಡಿ ಇಮಿಡಿಯೇಟ್ಲಿ ಆಶೀರ್ವಾದ ತಗೊಂಡೇ ಹೋಗ್ತಾ ಇದ್ರು, ಎಷ್ಟೇ ಲೇಟ್ ಆಗಿದ್ರು ಕೂಡ. ಸೊ ಇಂಥದ್ರಲ್ಲಿ ಈಗ ದಿಢೀರ್ನೆ ರಾತ್ರೋರಾತ್ರಿ ಕಿಡಿಗೇಡಿಗಳು ಅವರ ಸಮಾಧಿನ ಎತ್ತಂಗಡಿ ಮಾಡಿದ್ರು. ಯಾಕೆ ಮಾಡಿದ್ರು, ಏನಕ್ಕೆ ಮಾಡಿದ್ರು, ಅದಷ್ಟು ಡಿಟೇಲ್ಡಾಗಿ ನಾನು ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಮೊದಲನೇದಾಗಿ ಎರಡು ಸಾವಿರದ ಮೂರರಲ್ಲಿ, ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ನಾಲ್ಕು ಅಂದ್ಕೊಳ್ಳಿ, ಎರಡು ಸಾವಿರದ ನಾಲ್ಕರಲ್ಲಿ ಈಗ ಇದ್ದಂಥ ಅಭಿಮಾನ್ ಸ್ಟುಡಿಯೋ ಅನ್ನೋ ಒಂದು ಜಾಗ ಏನಿದೆ, ಈ ಒಂದು ಜಾಗ ಒಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಗಾಕೊಂಡಿತ್ತು. ಆವತ್ತಿನ ದಿನ ನಮ್ಮ ಬಾಲಣ್ಣ ಅವರು ಇದ್ರಲ್ವಾ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಬಾಲಣ್ಣವ್ರು ಯಾರು ಅಂತಂದೇಳಿ. ಸೊ ಬಾಲಣ್ಣ ಅವ್ರಿಗೆ ಕೊಟ್ಟಂತ ಒಂದು ಜಾಗ. ಸೊ ಆಗ ಆ ಜಾಗದಲ್ಲಿದೆಲ್ಲ ಒಂದು ಒಂದಷ್ಟು ಜಮೀನನ್ನು ಅವ್ರು ತಗೊಂಡಿರ್ತಾರೆ. ಅವರ ಒಂದು ಸ್ವಂತ ಪರಿಶ್ರಮದಿಂದ ಒಂದು ಜಮೀನನ್ನು ತಗೊಂಡಿರ್ತಾರೆ. ತಕೊಂಡ ಮೇಲೆ ಅವ್ರಿಗೆ ಗೊತ್ತಾಗಿರುತ್ತೆ ಅದೊಂದು ಸ್ವಲ್ಪ ಅದು ಲಿಟಿಗೇಷನ್ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಇದೆ ಅಂತಂದೇಳಿ. ಈ ಗ್ಯಾಪಲ್ಲಿ ಗೌರ್ಮೆಂಟ್, ಅದರಲ್ಲೂ ಮೇನ್ ರೋಡಲ್ಲಿ ಇದ್ರೆ ಗೌರ್ಮೆಂಟ್ ಅವ್ರದ್ದು ಗೊತ್ತಲ್ವಾ, ಅದರಲ್ಲೂ ವೀಕ್ ಆಗಿರ್ತಕ್ಕಂಥ ಪರ್ಸನ್ಸ್ ಅಂದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್. ಸೊ ಈ ಥರದ್ದು ಒಂದಷ್ಟು ಇದು ಅದ್ರ ಅದ್ರ ಜೊತೆಗೆ ಅಲ್ಲಿ ಮಾಡಿದ್ದು ಅಭಿಮಾನ್ ಸ್ಟುಡಿಯೋ ಅಂತ ಬೇರೆ. ಆ್ಯಕ್ಚುಲಾಗಿ ಬಾಲಣ್ಣ ಅವರು ಅದನ್ನು ಆ ಜಮೀನಲ್ಲಿ ಅವರ ಒಂದು ಕನಸು ಕಟ್ಟಿದ್ದೆ ಒಂದು ಸ್ಟುಡಿಯೋ ಮಾಡಬೇಕು, ಅಭಿಮಾನ್ ಸ್ಟುಡಿಯೋ ಅಂತ ಒಂದು ಸ್ಟುಡಿಯೋ ಮಾಡಬೇಕಂತಾನೆ ಅವರ ಒಂದು ಕನಸಾಗಿದ್ದಿತ್ತು. ಸೊ ಅದಕ್ಕೆ ತಕ್ಕನಾಗಿ ಅವ್ರೇನೋ ಒಂದು ಒಂದಷ್ಟು ಅವ್ರ ಕೈಲಾದಷ್ಟು ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿದ್ರು. ಆದರೆ ಎರಡು ಸಾವಿರದ ನಾಲ್ಕರಿಂದ ಆ ಒಂದು ಜಾಗದ್ದು ಒಂದು ಕಿತ್ತಾಟ ನಡೀತಾ ಇರುತ್ತೆ. ಪ್ಲಸ್ ಗೌರ್ಮೆಂಟ್ ಅವರು ನಮಗೆ ಬೇಕು ಅಂತ, ಈ ಗ್ಯಾಪಲ್ಲಿ ನಾನು ಯಾಕಾದರೂ ತಗೊಂಡು ಅಂತ ಬಾಲಣ್ಣವರು. ಇದಿಷ್ಟು ಜಂಜಾಟದಲ್ಲಿ ಹಂಗೋ ಹಿಂಗೋ ಕಳೆದು ಐದು ವರ್ಷ ಆಗೇ ಬಿಡುತ್ತೆ. ಐದು ವರ್ಷ ಅಂತಂದರೆ ಎರಡು ಸಾವಿರದ ಒಂಬತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ನಮ್ಮ ದೇಶ ಎಲ್ಲೆಲ್ಲಿ ವಿಷ್ಣುದಾದ ಅಭಿಮಾನಿಗಳಿದ್ದಾರೆ ಅವರೆಲ್ಲರೂ ಕೂಡ ಕಣ್ಣೀರು ಹಾಕಿದಂಥ ದಿನ. ಹೌದು, ಆ ಒಂದು ದಿನ ಬಂದೇ ಬಿಡುತ್ತೆ. ವಿಷ್ಣು ಸರ್ ನಮ್ಮನ್ನೆಲ್ಲ ಬಿಟ್ಟು ಅಗಲಿದಂಥ ದಿನ. ಸೊ ಅವತ್ತಿನ ದಿನ ಎಲ್ಲರಿಗೂ ಸಲ್ಲಿಸೋ ಥರ ಒಂದು ಗೌರವ ಸಲ್ಲಿಸಬೇಕು ಒಬ್ಬ ಕನ್ನಡದ ಮೇರು ನಟರಿಗೆ. ಈ ಮುಂಚೆ ತುಂಬ ದೊಡ್ಡ ದೊಡ್ಡ ನಟರಿಗೆ ಮೋಸ ಆಗಿದ್ದು ಇದೆ, ಒಂದೊಳ್ಳೆ ಗೌರವ ಸಿಕ್ಕಿದ್ದು ಇದೆ. ಬಟ್ ಆ ಟೈಮಲ್ಲಿ ಏನೇನು ನಡೀತು ಅಂತಂದರೆ, ವಿಷ್ಣು ಸರ್ ನಮ್ಮನ್ನೆಲ್ಲ ಬಿಟ್ಟು ಹೋದಂಥ ದಿನ ಏನು ನಡೀತು ಅಂತಂದರೆ, ಎಲ್ಲಿ ಇವರ ಒಂದು ಅಂತ್ಯ ಸಂಸ್ಕಾರ ಆಗಬೇಕು, ಎಲ್ಲಿ ಇವರ ಒಂದು ಅಂತ್ಯಕ್ರಿಯೆ ನಡೀಬೇಕು ಅಂತ ವಿಚಾರ ಬಂದಾಗ, ಇವರು ಬ್ರಾಹ್ಮಣರಾಗಿದ್ದರಿಂದ ಇವರ ಒಂದು ಇದನ್ನ ಇವರ ಒಂದು ಇದರಲ್ಲಿ ಸುಡ್ತಾರೆ. ಸೊ ಹಾಗಾಗಿ ಇದೆಲ್ಲ ಎಲ್ಲಿ ನಡಿಬೇಕು ಅಂತ ಒಂದು ಚರ್ಚೆ ಬರುತ್ತೆ. ಆ ಟೈಮಲ್ಲಿ ಇದ್ದಂಥವ್ರು ನಮ್ಮ ಕುಮಾರಣ್ಣವರು, ನಿಮಗೆ ಗೊತ್ತಲ್ಲ, ಜೆ ಡಿ ಎಸ್ ಕುಮಾರಣ್ಣವರು ಇರ್ತಾರೆ. ಅವ್ರು ಇಮಿಡಿಯೇಟ್ಲಿ ಅನಿರುದ್ಧ ಸರ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಎಲ್ಲಿ ಏನು ಎತ್ತ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ನಮ್ಮದೇ ಒಂದು ಸ್ವಲ್ಪ ಜಮೀನಿದೆ ಚಾಮರಾಜಪೇಟೆಯಲ್ಲಿ, ಅಲ್ಲಿ ನಾವು ಅವರ ಅಪ್ಪಾಜಿಯವರ ಒಂದು ಅಂತ್ಯಕ್ರಿಯೆ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಕುಟುಂಬದ ಅವರ ಆಸುಪಾಸಿನ ಅಕ್ಕಪಕ್ಕದ ಎಲ್ಲವ್ರನ್ನೂ ಅಲ್ಲೇ ನಾವು ಮಾಡಿದ್ದು. ಸೊ ಹಾಗಾಗಿ ಅಪ್ಪಾಜಿನೂ ಕೂಡ ಅಲ್ಲೇ ಮಾಡಿ ಒಂದೊಳ್ಳೆ ಗೌರವ ಸಲ್ಲಿಸಬೇಕು ಅಂತ ಇದ್ದೀವಿ ಅಂತಂದೇಳಿ ಮಾತಾಡ್ತಾರೆ. ಅಂಥ ಟೈಮಲ್ಲಿ ಕುಮಾರಣ್ಣವರು ಬೇಡ ಬೇಡ, ಕನ್ನಡದ ಒಬ್ಬ ಮೇರು ನಟ, ತುಂಬ ಒಳ್ಳೆ ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿ, ತುಂಬ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂಥ ವ್ಯಕ್ತಿ, ನಮ್ಮ ಕನ್ನಡಕ್ಕೆ ತುಂಬ ಬೇಕಾಗಿದ್ದಂಥ ವ್ಯಕ್ತಿ, ಇವರ ಒಂದು ಅಂತ್ಯ ಅಂತ್ಯ ಕಾರ್ಯಕ್ರಮ ಏನಿದೆ ಇದನ್ನು ಒಂದು ಒಳ್ಳೆ ಗೌರ್ನಮೆಂಟ್, ಒಂದು ಸರ್ಕಾರಿ ಒಂದು ಒಳ್ಳೆ ರೆಸ್ಪೆಕ್ಟ್ ಮೂಲಕ ನಾವು ಕಳಿಸ್ಕೊಡ್ಬೇಕು. ಅದನ್ನು ನಮ್ಮ ನಾವು ನಾವು ಮಾಡ್ ನಾವು ಮಾಡ್ಕೋತೀವಿ.
ನಮಗೆ ವಹಿಸಿ ಅಂತಂದೇಳಿ ಇದು ಮಾಡ್ತಾರೆ. ಸರಿ ಆಯಿತು ಅಂತಂದೇಳಿ ಅನಿರುದ್ಧ್ ಸರ್ ಆಗಲಿ ಮತ್ತು ಭಾರತಿ ಅಮ್ಮ ಆಗಲಿ ಒಪ್ಕೋತಾರೆ. Because ಅವತ್ತಿನ ದಿನ ಇದ್ದಂಥ ಟೈಮಲ್ಲಿ ಓಕೆ ಒಂದು ಗೌರವ ಸಿಗುತ್ತೆ ಅಂತಂದೇಳಿ ಸರಿ ಅಂತ ಒಪ್ಕೋತಾರೆ. ಬೆಳಗ್ಗೆ ಈ ಥರದೊಂದು ಚರ್ಚೆ ನಡೆಯುತ್ತೆ, ಈ ಥರದೊಂದು ಮಾತುಕತೆ ನಡೆಯುತ್ತೆ. ಸಂಜೆ ಅಷ್ಟರಲ್ಲಿ ಇದೇ ಅಭಿಮಾನ್ ಸ್ಟುಡಿಯೋ, ಇವಾಗ ನೀವು ಮುಂಚೆ ನೋಡಿದ್ರಲ್ಲ ಅದೇ ಸಮಾಧಿಯ ಒಂದು ಜಾಗದಲ್ಲಿ ಹೋಗಿ ಅಪ್ಪಾಜಿ ಅವ್ರದ್ದು ಒಂದು ಅಂತ್ಯ ಕ್ರಿಯೆ ಏನಿತ್ತು ಅದೆಲ್ಲ ಮುಗಿದು ಮುಗಿದೋಗುತ್ತೆ. ಬೆಳಗ್ಗೆ ಇದ್ದಿದ್ದು ಸಂಜೆ ಅಷ್ಟರಲ್ಲಿ ಮುಗಿದೋಗುತ್ತೆ. ಬಟ್ ಅಲ್ಲಿ ಹೋಗೋವರೆಗೂ ಕೂಡ, ಒಂದು ದಿನದ ಮುಂಚೆ ಕೂಡ, ಅಲ್ಲಿಗೆ ಹೋಗೋ ಮುಂಚೆ ಕೂಡ, ಅಲ್ಲಿಗೆ ಹೋದ್ಮೇಲೆ ಕೂಡ ಆ ಒಂದು ಜಾಗ ಈ ರೀತಿ ಒಂದು ಪ್ರಾಬ್ಲಮ್ ಅಲ್ಲಿ ಇದೆ ಅಂತ ಸ್ವತಃ ಅಲ್ಲಿರೋರು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಗೊತ್ತಿದ್ದಂಥ ವ್ಯಕ್ತಿ ಯಾರು ಏನು ಎತ್ತ ಅಂತಂದು ಹೇಳಿದ್ದಾರೆ. ಈಗ ಆ ಜಾಗಕ್ಕೆ ಸಂಬಂಧಪಟ್ಟಂಥವ್ರು ಅವರು ಅಂಥ ಟೈಮಲ್ಲಿ ಈಗ ಆಲ್ರೆಡಿ ಜಾಗನಲ್ಲಿ ಅಪ್ಪಾಜಿ ಅವ್ರನಲ್ಲಿ ತೊಗೊಂಡು ಬಂದಂಥ ಟೈಮಲ್ಲಿ ಬೇಡ ಬೇಡ ಅಂತಂದು ಹೇಳಿದ್ರೆ ಮತ್ತೆ ಯಾರು ತಾನೇ ಬೇಡ ಅಂತ ಹೇಳ್ತಾರೆ? ಅಂತ ಒಬ್ಬ ಪುಣ್ಯಾತ್ಮನ ನಮ್ಮ ಒಂದು ಜಾಗದಲ್ಲಿ ಈ ರೀತಿ ಒಂದು ಅವರ ಒಂದು ಸಮಾಧಿನ ನಿರ್ಮಾಣ ಆಗುತ್ತೆ ಅಂತಂದ್ರೆ ಸರಿ ಆಯಿತು ಅಂತಂದೇಳಿ ಬಾಲಣ್ಣ ಅವರು ಒಂದು ಇದರಲ್ಲಿ ಅವರು ಮಾಡೋದಕ್ಕೆ ಎಲ್ಲ ಒಪ್ಪಿಗೆ ಕೊಟ್ಟಿರ್ತಾರೆ. ಎಲ್ಲ ಅವರ ಕುಟುಂಬ ಕುಟುಂಬಸ್ಥರು ಎಲ್ಲ ಸೇರಿ ಎಲ್ಲ ಆ ಒಂದು ಕಾರ್ಯಕ್ರಮ ಯಾವುದೇ ಥರದ ಅಡ್ಡಿ ಆತಂಕ ಇಲ್ಲದೆ ನಡೆದೋಗುತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಆಯ್ತಾ, ಈಗ ಫಿನಿಶ್ ಆಯ್ತು. ನೆಕ್ಸ್ಟು ಆ ಒಂದು ಜಾಗಕ್ಕೆ ಸರಿಯಾದಂಥ ಒಂದು ಗೌರವ ಸಿಗಬೇಕು. ಸಿಗಬೇಕು ಅಂತಂದ್ರೆ ಏನಾಗಬೇಕು, ಒಂದೊಳ್ಳೆ ಸ್ಮಾರಕ ಅಂತ ಆಗಬೇಕು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಸಮಾಧಿ ಬೇರೆ ಸ್ಮಾರಕ ಬೇರೆ. ಸ್ಮಾರಕಕ್ಕೆ ನಾನು ಸಾಕಷ್ಟು ಜನ ಎಕ್ಸಾಂಪಲ್ನ ಕೊಡ್ಬೋದು ಇವಾಗ, ಬಟ್ ಕೊಟ್ಟರೆ ಅದು ಕಾಂಟ್ರವರ್ಸಿ ಆಗುತ್ತೆ. ಸೊ ಅವ್ರಿಗೊಂದು ಮಾಡಿದ್ರು ಇವ್ರಿಗೊಂದು ಮಾಡಿದ್ರು ಅನ್ನೋ ಮಾತನ್ನ ನನ್ನ ವಿಡಿಯೋದಲ್ಲಿ ತರೋದು ಬೇಡ. ಹಾಗಾಗಿ ಸೊ ಈಗ ಆ ಒಂದು ದೊಡ್ಡ ದೊಡ್ಡ ನಟರಿಗೆಲ್ಲ ಏನು ಮಾಡಿರ್ತಾರೆ, ದೊಡ್ಡ ದೊಡ್ಡ ಸಾಧಕರಿಗೆಲ್ಲ ಒಂದು ಸ್ಮಾರಕ ಅಂತ ಏನು ಕಟ್ಟಿರ್ತಾರೆ. ಈಗ ರೀಸೆಂಟಾಗಿ ನೀವೆಲ್ಲ ನೋಡಿರ್ಬೋದು, ಲೀಲಾವತಿ ಅಮ್ಮಂದು ಒಂದು ಸ್ಟ್ಯಾಚ್ಯೂ ಕೂಡ ಮಾಡಿ ಒಂದು ಸ್ಮಾರಕ ಅಂತಂದೇಳಿ ಒಂದು ಒಂದಷ್ಟು ಜಾಗದಲ್ಲಿ ಅವರ ಮಗ ವಿನೋದ್ ಸರ್ ಅದನ್ನ ತುಂಬ ಚೆನ್ನಾಗಿ ಮಾಡಿಕೊಟ್ರು, ಮಾಡ್ಕೊಂಡಿದ್ದಾರೆ. ಸೊ ಆ ಥರದ್ದು ಒಂದಷ್ಟು ಮೆಮೊರೇಬಲ್ ಆಗಿ ಮಾಡಬೇಕು ಅಂತಂದೇಳಿ ಅನಿರುದ್ಧ್ ಸರ್ ಅನಿರುದ್ಧ್ ಸರ್ ಆಗಿರ್ಬೋದು, ಆಮೇಲೆ ಭಾರತಿ ಅಮ್ಮ ಆಗಲಿ ಗೌರ್ಮೆಂಟ್ ಕಡೆ ತುಂಬ ಸಲ ಹೋಗಿ ಕೇಳ್ಕೊತಾರೆ. ಕೇಳ್ಕೊಳ್ಳೋಂಥ ವಿಚಾರ ಏನಲ್ಲ, ಆ್ಯಕ್ಚುಲಿ ಅವರೇ ಮಾಡ್ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಅದಕ್ಕಿಂತ ಮುಂಚೆ ಬಂದಂಥ ಎಲ್ಲ ನಟರಿಗೂ ಆ ಒಂದು ಗೌರವ ಸಲ್ಲಿಸ್ತಿರ್ಬೇಕಾದ್ರೆ ಇವ್ರಿಗೂ ಸಲ್ಲಿಸೋದು ಧರ್ಮ ಅಂತಂದೇಳಿ ಅವ್ರು ಕೇಳೋದಕ್ಕೆ ಹೋದಾಗ ಸಾಕಷ್ಟು ಸಲ ರಿಜೆಕ್ಟ್ ಆಗುತ್ತೆ. ಯಾಕೆ ರಿಜೆಕ್ಟ್ ಆಗುತ್ತೆ, ತುಂಬ ಜನಕ್ಕೆ ಇದು ಗೊಂದಲ ಇರುತ್ತೆ, ಅದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ ನೋಡಿ. ಪ್ರತಿ ಸಲ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಸರ್ ಒಂದು ಸಮಾಧಿ ಒಂದು ಸ್ಮಾರಕ ಯಾಕೆ ಆಗಲಿಲ್ಲ ಅಂತಂದ್ರೆ ಇದೇ ಕಾರಣ. ಏನಪ್ಪಾ ಅಂತಂದ್ರೆ ಆ ಜಾಗ ಒಂದು ಲಿಟಿಗೇಷನ್ ಪ್ರಾಪರ್ಟಿ ಆಗಿತ್ತು, ಅಲ್ಲಿ ಒಂದು ಒಂದಷ್ಟು ಗೊಂದಲಗಳಿತ್ತು, ಆ ಜಾಗ ತುಂಬಾನೇ ಕಿರಿಕಿರಿಯಲ್ಲಿತ್ತು, ಗೊಂದ್ ಅದು ಸಾಕಷ್ಟು ವರ್ಷಗಳಿಂದ ಅದು ಫೈಟಿಂಗ್ ಅಲ್ಲೇ ಇದೆ. ಸೊ ಹಾಗಾಗಿ ಅದು ಮುಂದೆ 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 ಹೋಗ್ತಾನೆ ಬಂತು. ಸೊ ಪ್ರತಿ ಸಲ ಸರ್ಕಾರ ಕೊಟ್ಟಂತ ರೀಸನ್ ಇದು. ಸೊ ಇದಿಷ್ಟು ಆದಮೇಲೆ ಈಗ ನಾವು ಮೇನ್ ಮ್ಯಾಟ್ರಿಗೆ ಬರೋಣ. ಈಗ ಮೊನ್ನೆ ರಾತ್ರೋರಾತ್ರಿ ಯಾರೋ ಕಿಡಿಗಳು ಕಿಡಿಗೇಡಿಗಳು ನುಗ್ಗಿ ಹೊಡೆದ್ಬಿಟ್ರು ಅಂತಂದೇಳಿ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಅದು ಸಾಕು, ಕಿಡಿಗೇಡಿಗಳು ನುಗ್ಗಿ ಹೊಡೆದಿದ್ದಲ್ಲ. ಅಲ್ಲಿ ನಿಜ ಹೇಳ್ಬೇಕಂತಂದ್ರೆ ನಾನು ಕೂಡ ಸಾಕಷ್ಟು ಸಲ ಹೋಗಿದ್ದೀನಿ, ಅಲ್ಲಿ ವಾಚ್ಮ್ಯಾನ್ ಕೂಡ ಇರ್ತಾರೆ. ಹೌದು, ಒಬ್ರು ಇಲ್ಲ ಇಬ್ರು ವಾಚ್ಮ್ಯಾನ್ಗಳನ್ನ ಎವ್ರಿ ಟೈಮ್ ಇಟ್ಟಿರ್ತಾರೆ, ಡೇ ಅಂಡ್ ನೈಟ್ ಇರ್ತಾರೆ.
ಆಮೇಲೆ ಗೇಟ್ ಬೀಗ ಕೂಡ ಹಾಕ್ತಾರೆ ಬೈ ಚಾನ್ಸ್ ಅವ್ರು ಇಲ್ಲ ಅಂದಂಥ ಟೈಮಲ್ಲಿ. ಆ ರೀತಿ ಹೋಗಿ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿ ಹೋಗ್ಬೇಕಂತಂದ್ರೆ ಒಂದು J P J C B ತಗೊಂಡೇ ಹೋಗ್ಬೇಕಾಗುತ್ತೆ, ಇಟಚಿ ತಗೊಂಡು ಹೋಗ್ಬೇಕು, ಏನೋ ಒಂದು ಮಾಡಬೇಕಾಗುತ್ತೆ ಕೆಡೋದಕ್ಕೆ, ನೆಲಸಮ ಮಾಡೋದಕ್ಕೆ. ಸೊ ಆ ಥರದ್ದೆಲ್ಲ ನಡೆದಿದ್ದು ಒಂದು ಒಪ್ಪಿಗೆ ಮೇರೆಗೆ ನಡೆದಿರುತ್ತೆ. ಆ ರೀತಿ ಎಲ್ಲ ಒಂದು ಜೆ ಸಿ ಬಿ ಎಲ್ಲ ಒಳಗಡೆ ಕರ್ಕೊಂಡು ಹೋಗುವಂಥದ್ದು ಏನಾದ್ರು ನಡೆಯುತ್ತೆ ಅಂತಂದರೆ ಅದು ಆ ಜಾಗಕ್ಕೆ ಸಂಬಂಧಪಟ್ಟವರ ಪರಿ ಪರ್ಮಿಷನಿಂದನೇ ಆಗೋಕ್ಕೆ ಸಾಧ್ಯ. ಸೊ ಹಾಗಾಗಿ ಅವತ್ತಿನ ದಿನ ನಡೆದಿದ್ದು ಏನು ಅಂತಂದೇಳಿ ಕ್ಲಿಯರ್ ಕಟ್ ಆಗಿ ನಮ್ಮ ಬಾಲಣ್ಣ ಅವರ ಮಗಳು ಒಂದು ವಿಡಿಯೋ ಬೈಟಲ್ಲಿ ಹೇಳ್ಕೊಂಡಿದ್ದಾರೆ. ಅದು ಆ್ಯಕ್ಚುಲಿ ನಾನು ವಿಡಿಯೋ ಬೈಟ್ ವಿಡಿಯೋ ಬೈಟ್ನ ನಾನು ಯೂಟ್ಯೂಬಲ್ಲೇ ನೋಡಿದೆ. ಸೊ ಹಾಗಾಗಿ ಅದನ್ನು ನಾನು ಪ್ಲೇ ಮಾಡೋಕ್ಕಾಗಲ್ಲ. ನೀವು ಆಲ್ಮೋಸ್ಟ್ ಆ ವಿಡಿಯೋನ ನೋಡ್ತೀರಾ ಸದ್ಯದಲ್ಲೇ. ಆ ಒಂದು ವಿಡಿಯೋ ಬೈಟಲ್ಲಿ ಏನೇನು ಹೇಳಿದ್ದಾರೆ ಅವರು ಅಂತಂದರೆ, ಆ ಒಂದು ಕೆಲಸ ಮಾಡಿದ್ದು ಬೇರೆ ಯಾರೂ ಅಲ್ಲ, ಇದೇ ಬಾಲಣ್ಣ ಅವರ ಮಗಳು ಹೇಳಿದ ಮಾತಿನ ಪ್ರಕಾರ ಅವರ ತಮ್ಮನ ಮಗ ಕಾರ್ತಿಕ್ ಅನ್ನೋ ಒಬ್ಬ ವ್ಯಕ್ತಿ, ಆ ಜಾಗಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿನೇ ಕಾರ್ತಿಕ್ ಅನ್ನೋ ಒಬ್ಬ ವ್ಯಕ್ತಿ ಈ ರೀತಿ ಮಾಡಿದ್ದಾನೆ. ಹಾಗಂತ ಅವರೊಬ್ಬರೇ ಮಾಡಿದ್ರ ಇಲ್ಲ, ಗೌರ್ನಮೆಂಟ್ ಒಂದಷ್ಟು ಪಾಲಿಟಿಷಿಯನ್ಸ್ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದಾರಂತೆ. ಯಾಕೆ ಈಗ ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ, ಯಾಕೆ ವಿಷ್ಣು ಸರ್ ಸಮಾಧಿನ ಒಡೆದ್ರು ಅಂತಂದ್ರೆ ಒಂದೇ ಒಂದು ಲೈನ್ ಹೇಳಬೇಕು ಲೈನಲ್ಲಿ ಹೇಳ್ಬೇಕು ಅಂತಂದ್ರೆ, ಆ ಒಂದು ಜಾಗದಲ್ಲಿ ಮಾಲ್ ಕಟ್ತಾರಂತೆ, ಮಾಲು. ಹ್ಮ್ ಇವಾಗೆಲ್ಲ ಇದೆಯಲ್ಲ ಸಾಕಷ್ಟು ಮಾಲ್ಗಳು ನಮ್ಮ ಬೆಂಗಳೂರಲ್ಲಿ. ಪಾಪ ಬೆಂಗಳೂರಲ್ಲಿ ಮಾಲ್ಗಳಿಗೆ ತುಂಬಾ ಕೊರತೆ ಇದೆ. ಸೊ ಹಾಗಾಗಿ ಅವ್ರು ಪಾಪ ಅಲ್ಲಿ ಕೂಡ ಬಿಡ್ತಾ ಇಲ್ಲ. ಒಬ್ಬ ಪುಣ್ಯಾತ್ಮ ಮಲಗಿರೋ ಜಾಗ ಕೂಡ ಕಿತ್ಕೊಂಡು ಅಲ್ಲಿ ಮಾಲ್ ಕಟ್ಬಿಟ್ಟು ಅಲ್ಲಿ ದುಡ್ಡು ಮಾಡ್ಕೊಳ್ಳೋವಂಥ ಪ್ಲಾನು ಅಷ್ಟೇ, ಇನ್ನೇನೂ ಇಲ್ಲ ಕಣ್ರಿ, ಇಷ್ಟೇನೆ. ಆ ತಾಯಿ ಹೇಳೋ ಪ್ರಕಾರ ಇದು ನನ್ನ ತಮ್ಮನ ಮಗ ಕಾರ್ತಿಕ್ಕೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಆ ಕಾರ್ತಿಕ್ ಅನ್ನೋ ವ್ಯಕ್ತಿ ಬೇರೆ ಯಾರಿಗೂ ಸಂಬಂಧಪಟ್ಟವರಲ್ಲ, ಅದೇ ಬಾಲಣ್ಣ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿನೇ ಅಂತೆ. ಆ ಈ ತಾಯಿ ಈ ಒಂದು ವಿಚಾರದಲ್ಲಿ ಯಾರ್ಯಾರು ಪೊಲಿಟಿಷಿಯನ್ಸ್ ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು. ಬಟ್ ಅವರ ಒಂದು ಪ್ರಾಣಕ್ಕೆ ಸಾಕಷ್ಟು ಸಲ ಬೆದರಿಕೆ ಬಂದಿರೋದ್ರಿಂದ ಅವರು ಇದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಚಾನ್ಸ್ ಸಿಕ್ಕಂತ ಟೈಮಲ್ಲಿ ಅಟ್ಲೀಸ್ಟ್ ಹೆಸರುಗಳನ್ನ ಹೇಳ್ಬೇಕಾಗಿತ್ತು ಅನ್ಸುತ್ತೆ ಅವರು. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ ಅಂತಂದ ಮೇಲೆ ಆ ಮುಂದಿನ ದಿನಗಳು ಬರೋ ಅಷ್ಟರಲ್ಲಿ ಇವ್ರಿಗೇನ ಏನೋ ಮಾಡ್ಬಿಟ್ರೆ ಸತ್ಯ ಗೊತ್ತಿರೋರೇ ನಿರ್ನಾಮ ಆಗೋಗ್ತಾರೆ. ಸೊ ಪ್ರತಿ ಸಲ ಇದೇ ಆಗೋಗುತ್ತೆ. ಅದಕ್ಕೋಸ್ಕರ ಈ ಸೌಜನ್ಯ ಕೇಸಲ್ಲೂ ಅವನ್ನೇ ನೋಡ್ತಾ ಇದೀವಿ, ಈಗ ಈ ಕೇಸಲ್ಲೂ ಇದನ್ನೇ ನೋಡಿದ್ವಿ ಅಂತಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಅದಕ್ಕೋಸ್ಕರ ತುಂಬಾ ಬೇಜಾರಾಯಿತು. ಸೊ ಇದಿಷ್ಟು ನೋಡಿ ವಿಷ್ಣು ಸರ್ ಅಭಿಮಾನಿಗಳಿಗೆಲ್ಲ ನಾನು ಕ್ಲಿಯರ್ ಕಟ್ ಆಗಿ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದೇಳಿ ನಾನು ಅದಕ್ಕೋಸ್ಕರ ಎರಡು ದಿನದಿಂದ ವಿಡಿಯೋ ಮಾಡಿರಲಿಲ್ಲ. ಮತ್ತು ತುಂಬಾ ಜನ ಅನ್ಕೊಂತಾರೆ ಯಾಕಪ್ಪ ಇವಾಗ ಎಚ್ಚರ ಆಯ್ತು ಅಂತಂದೇಳಿ. ನೀವು ಹೋಗಿ ನನ್ನ ಇನ್ಸ್ಟಾಗ್ರಾಮ್ I D check ಮಾಡಿ, ಫಸ್ಟು ರಿಯಾಕ್ಟ್ ಆಗಿದ್ದು ನಾನೇನೆ. ಅವತ್ತಿನ ದಿನಾನೇ ರಾತ್ರೋ ರಾತ್ರಿ ರಿಯಾಕ್ಟ್ ಮಾಡಿದ್ದೀನಿ ನಾನು. ವಿಷಯ ಗೊತ್ತಾಗಿದ್ದ ದಿನ ರಾತ್ರಿನೇ ರಿಯಾಕ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ವಿಚಾರದ ಬಗ್ಗೆ ಪ್ರತಿಯೊಬ್ಬರು ಕೂಡ ರಿಯಾಕ್ಟ್ ಮಾಡಬೇಕು. ಈ ವಿಚಾರದಲ್ಲಿ ಆಲ್ರೆಡಿ ಸುದೀಪ್ ಸರ್ ರಿಯಾಕ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಮ್ಮೆಲ್ಲರ ವಿಡಿಯೋಗಳನ್ನ ನೋಡಿದ್ದಷ್ಟೇ ಅಲ್ಲದೆ ಅವರು ಕೂಡ ಒಂದು ವಿಡಿಯೋ ಬೈಟ್ನ ಮೂಲಕ ನಮ್ಮೆಲ್ಲರಿಗೂ ಧೈರ್ಯ ಕೊಟ್ಟಿದ್ದಾರೆ. ಎಲ್ಲ ವಿಷ್ಣು ಸರ್ ಅಭಿಮಾನಿಗಳು ಧೈರ್ಯವಾಗಿರಬೇಕು. ಸದ್ಯದಲ್ಲೇ ಅವ್ರದ್ದೊಂದು ದೊಡ್ಡದಾದ ಒಂದು ಪ್ರತಿಮೆಯನ್ನ ತುಂಬಾ ವಿಜ್ ಒಂದು ವಿಜೃಂಭಣೆಯಿಂದ ಲಾಂಚ್ ಮಾಡಿ ಈಗ ಕಳ್ಕೊಂಡಿರ್ತಕ್ಕಂಥ ಮರ್ಯಾದೆನ ಆವಾಗ ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರ ಎಲ್ಲ ವಿಷ್ಣು ಸರ್ ಅಭಿಮಾನಿಗಳಿಗೆ ತಲುಪಿಸಿ. ಯಾಕೆ ಅಂತಂದ್ರೆ ಇದರಲ್ಲಿರ್ತಕ್ಕಂಥ ಕಟು ಸತ್ಯಗಳು ಎಲ್ಲ ವಿಷ್ಣು ಸರ್ ಅಭಿಮಾನಿಗಳಿಗೆ ಗೊತ್ತಾಗ್ಲಿ ಅನ್ನೋದು ನಾನು ಎಲ್ಲ ವಿಚಾರಗಳನ್ನು ಕ್ಲಾರಿಟಿ ಕೊಟ್ಟಿದ್ದೀನಿ ಅನ್ಕೊಂತೀನಿ. ಇನ್ನೂ ತುಂಬಾ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ವಿಡಿಯೋ ಲೆಂತಿ ಆಗುತ್ತೆ. ದಯವಿಟ್ಟು ಏನಾದರೂ ಮಿಸ್ ಮಾಡಿದ್ರೆ, ಏನಾದರೂ ಡೌಟ್ಸ್ಗಳಿದ್ರೆ ಅದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತೆ ಸಿಗೋಣ. ಅಲ್ಲಿವರೆಗೂ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗೋಣ ಹೊಸ ಹೊಸ ವಿಚಾರಗಳಲ್ಲಿ, ಮತ್ತೆ ಬಂದು ಡಿಸ್ಕಸ್ ಮಾಡೋಣ.
Love you, love you all.